Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗು ನಿಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಒಂದು ಕಪ್ ಕಾಫಿ ಜೊತೆ ಆರಾಮಾಗಿ ನೋಡಿ. ಸೊ ಇವತ್ತು ನಾನು ಬೆಳಗ್ಗೆನೇ ಸಿನಿಮನ್ ಟೀ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ನೀರು ಟೀ ಪಾಟಲ್ಲಿ ನೀರು ಇಟ್ಬಿಟ್ಟು ಸಿನಿಮನ್ ಸ್ಟಿಕ್ಸ್ ಹಾಕಿ ಬಾಯ್ಲ್ ಮಾಡ್ತಾಯಿದ್ದೀನಿ. ಸಿನಿಮನ್ ಟೀ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಮತ್ತು ಬೇಗ ಕೂಡ ವೆಯ್ಟ್ ಲಾಸ್ ಆಗುತ್ತೆ. ಹಾಗೆ ಸಿನಿಮನ್ ಟೀ, ಬ್ಲೂ ಟೀ ಮತ್ತು ಸುಕ್ಕುಮಲ್ಲಿ ಕಾಫಿ ಇಂಥದನ್ನೆಲ್ಲ ನಾನು ತೊಗೊಳ್ಳೋದು. ಈಗ ಚೆನ್ನಾಗಿ ಕುದಿ ಬರ್ತಾಯಿದೆ. ಸೊ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿಬಿಟ್ಟು ಸ್ಟ್ರೈನ್ ಮಾಡ್ಕೋತೀನಿ. ಒಂದು ಕಪ್ ನನಗೆ, ಒಂದು ಕಪ್ ನಮ್ಮ ಅಕ್ಕಗೆ ಅಂತ. ನೀವು ಸಿನಮನ್ ಸ್ಟಿಕ್ ಒಂದೇ ಟೈಮ್ ಯೂಸ್ ಮಾಡಬೇಕು ಅಂತ ಏನಿಲ್ಲ, ನೀವು ಒಂದು 2-3 ಟೈಮ್ಸು ಯೂಸ್ ಮಾಡ್ಬೋದು. ರಿಸಲ್ಟು ಹಾಗೆ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಟೀನೆಲ್ಲ ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ, ಸಿನಿಮನ್ ಟೀನ. ಸೊ ಗ್ರೀನ್ ಕಪ್ ನನಗೆ, ಇನ್ನೊಂದು ವೈಟ್ ಕಪ್ ಬಂದು ನಮ್ಮ ಅಕ್ಕಗೆ. ಸೊ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಯಶ್ಗೆ ನಾನು ದೋಸೆ ಮತ್ತು ಟೊಮೆಟೊ ಚಟ್ನಿ ಕೊಟ್ಟು ಕಳಿಸಿದ್ದೆ. ಸೊ ಅದಾದಮೇಲೆ ನಾನು ವ್ಲಾಗ್ನ ಮಾಡ್ತಾಯಿರೋದು, ಯಾಕಂದರೆ ಅವನು ಬೇಗ ಹೋಗ್ಬಿಡ್ತಾನೆ ಬೆಳಗ್ಗೆನೆ. ಸೊ ಆ ಟೈಮಲ್ಲಿ ನಾನು ವ್ಲಾಗ್ ಶೂಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಹರಿಬರಿಯಲ್ಲಿ ಎಲ್ಲ ಮಾಡ್ತಾಯಿರ್ತೀನಿ. ಈಗ ಟೀ ರೆಡಿಯಾಗಿದೆ. ಸೊ ನನಗೆ ನಮ್ಮ ಅಕ್ಕಗೆ ಕುತ್ಕೊಂಡು ಆರಾಮಾಗಿ ಕುಡಿತೀವಿ. ಇವಾಗ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡು ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ನಿಮಗೆ ಮೊದಲೇ ಹೇಳ್ದಂಗೆ, ಸೊ ನಮ್ಮ ಮನೆಯಲ್ಲಿ ವಾರಕ್ಕೆ 2 ಸತಿ 3 ಸತಿ ಅವಲಕ್ಕಿ ಉಪ್ಪಿಟ್ಟು ಆಗ್ತಾ ಇರುತ್ತೆ. ಇವಾಗ ಅವಲಕ್ಕಿನೆಲ್ಲ ನೆನೆಸಿದ್ದೀನಿ. ಮತ್ತು ಎಲ್ಲ ಉಲ್ಟಾ ಮಾಡಿಬಿಟ್ಟು, ಅಂದರೆ ಮೇಲೆ ಕೆಳಗೆ ಮಾಡಿ ಇನ್ನೊಂದು ಸ್ವಲ್ಪ ನೀರು ಕೂಡ ಚಿಮುಕಿಸ್ಬಿಟ್ಟು ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ನೆನೆಸ್ತೀನಿ. ಅಷ್ಟೊತ್ತಿಗೆ ಇಲ್ಲಿ ಒಗ್ಗರಣೆ ಕೂಡ ಆಗುತ್ತೆ. ಅವಲಕ್ಕಿ ಹೆಲ್ತ್ಗೂ ತುಂಬ ಒಳ್ಳೆಯದು. ಸೊ ಹಾಗಾಗಿ ಅವಾಗವಾಗ ತೊಗೊಂಡ್ರೆ ನಮಗೆ ತುಂಬ ಹೆವಿ ಆಗಿರುವಂಥ ಕ್ಯಾಲರಿ ಫುಡ್ ತೊಗೊಳ್ಳೋವಂಥ ಅವಶ್ಯಕತೆ ಇರಲ್ಲ. ಇನ್ನೊಂದು ಅವಲಕ್ಕಿ ಬರುತ್ತೆ ಬ್ರೌನ್ ರೈಸಿಂದ ಮಾಡಿರುವಂಥದ್ದು. ಸೊ ಅದು ಇನ್ನೂ ಹೆಲ್ದಿ. ಸೊ ಇವಾಗ ನಾನು ಒಗ್ಗರಣೆ ಹಾಕಲಿಕ್ಕೆ ಏನೇನು ಬೇಕು ನೋಡಿ ಅದನ್ನೆಲ್ಲ ತೊಗೋತಾ ಇದ್ದೀನಿ. ಸಾಸಿವೆ, ಜೀರಿಗೆ ಮತ್ತು ಅರಿಶಿನ ಪುಡಿ, ಕಡಲೆಕಾಯಿ ಬೀಜ ಇಷ್ಟನ್ನೆಲ್ಲ ತೊಗೋತಾ ಇದ್ದೀನಿ. ಇವಾಗ ಒಂದು ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಒಗ್ಗರಣೆ ಹಾಕೋತೀನಿ. ಸೊ ನಿಮ್ಮ ಮನೇಲಿ ಯಾವ ಬ್ರೇಕ್ಫಾಸ್ಟು ಫ್ರೀಕ್ವೆಂಟಾಗಿ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ನಮ್ಮ ಮನೇಲಂತೂ ಅವಲಕ್ಕಿ ತುಂಬ ಫ್ರೀಕ್ವೆಂಟಾಗಿ ಮಾಡ್ತೀನಿ. ಅದು ಬಿಟ್ಟರೆ ಈ ನಡುವೆ ದೋಸೆ ಮಾಡ್ತಾಯಿದ್ದೀನಿ, ಯಾಕಂದರೆ ಯಶ್ಗೆ ಬೇಕಲ್ಲ ದೋಸೆ ಅಥವಾ ಇಡ್ಲಿ ಅಂತ ಬ್ರೇಕ್ಫಾಸ್ಟಿಗೆ ಬೆಳಗ್ಗೆ ಬೇಗ ಬೇಗ ಮಾಡಬೇಕು ಅಂತ. ಸೊ ಅದನ್ನು ಮಾಡ್ತಾಯಿದ್ದೀನಿ.
ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ ಕೂಡ ಹಾಕ್ತಾಯಿದ್ದೀನಿ. ಸೊ ಈಗ ಎಲ್ಲ ಹಾಕಿದ ಮೇಲೆ ಮೇಲೆ ಇಟ್ಬಿಡ್ತೀನಿ. ನನಗೆ ಅಡುಗೆ ಮಾಡಬೇಕಾದ್ರೆ ಹಂಗಂಗೆ ತೆಗೆದು ಇಟ್ಟರೆ ಇಷ್ಟ ಆಗಲ್ಲ. ಸೊ ಯೂಸ್ ಮಾಡಿದ ತಕ್ಷಣ ಅದರ ಜಾಗಕ್ಕೆ ಇಟ್ಬಿಡಬೇಕು, ಅವಾಗೆ ಸಮಾಧಾನ. ಸೊ ಆಮೇಲೆ ಇಡೋಣ ಅನ್ನೋದೆಲ್ಲ ನನಗಿಲ್ಲ. ಗ್ಯಾಸ್ ಬೇಕಾದ್ರೆ ಸಿಮ್ ಮಾಡಿಬಿಟ್ಟು ಫಸ್ಟ್ ಆ ಕೆಲಸ ಮಾಡಿಬಿಡ್ತೀನಿ. ಈಗ ಇದಕ್ಕೆ ಕಡಲೆಕಾಯಿ ಬೀಜನ ಹಾಕ್ತಾಯಿದ್ದೀನಿ. ಯಾಕಂದರೆ ನನಗೆ ಅಡುಗೆ ಮನೆ ಮೆಸ್ಸಿ ಆಗಿದ್ದರೆ ಇಷ್ಟ ಆಗಲ್ಲ. ಸೊ ಯಾವ್ದ್ಯಾವ್ದು ಎಲ್ಲೆಲ್ಲಿದೆ ಅದು ಅಲ್ಲಲ್ಲಿ ಇಟ್ಬಿಡಬೇಕು. ಈಗ ಕಡಲೆಕಾಯಿ ಬೀಜ ಹಾಕ್ಕೊಂಡು ಕಡಲೆಕಾಯಿ ಎಲ್ಲ ಕ್ರಿಸ್ಪಿ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟ್ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಕರ್ಬೇವಿನ ಸೊಪ್ಪು ಸ್ವಲ್ಪ ಚಟಪಟ ಅಂದಮೇಲೆ ಮಿಕ್ಕಿದ್ದನ್ನೆಲ್ಲ ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದು ಫ್ರೈ ಆಗ್ತಾ ಇದ್ದಂಗೆ ಕಡಲೆಕಾಯಿ ಬೀಜ ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಕೂಡ ಆಗಿತ್ತು. ಸೊ ಕ್ರಿಸ್ಪಿಯಾಗಿ ಆದಮೇಲೆ ಈರುಳ್ಳಿನ ಹಾಕಬೇಕು, ಇಲ್ಲಾಂದರೆ ತಿನ್ನಬೇಕಾದ್ರೆ ಚೆನ್ನಾಗಿರಲ್ಲ. ಈಗ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ಸೊ ನಿಮಗೆ ಉದ್ದುದ್ದಕ್ಕೆ ಬೇಡ ಅಂತಂದರೆ ಸಣ್ಣಕ್ಕೆ ಕೂಡ ಹಚ್ಕೋಬೋದು, ಅಡ್ಡಡ್ಡ ಕೂಡ ಹಚ್ಕೋಬೋದು. ಸೊ ನಾನಿವಾಗ ಈರುಳ್ಳಿನ ಉದ್ದುದ್ದಕ್ಕೆ ಚಾಪ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಿದರೆ ರುಚಿ ಜಾಸ್ತಿ ಇರುತ್ತೆ ಮತ್ತು ಚೆನ್ನಾಗಿ ಕೂಡ ಇರುತ್ತೆ. ನೀವು ಮಕ್ಕಳಿಗೆಲ್ಲ ಕೊಡ್ತೀರಾ ಅಂತಂದರೆ ಆಲೂಗಡ್ಡೆ ಕೂಡ ಹಾಕಿ ಸಣ್ಣ ಕಟ್ ಮಾಡಿ ಅವರು ಇಷ್ಟಪಟ್ಟು ತಿಂತಾರೆ. ಆಲೂಗಡ್ಡೆ ಎಲ್ಲ ಮಕ್ಳಿಗೆ ಇಷ್ಟ ಅಲ್ವಾ, ಯಾವ ಮಕ್ಳಿಗೆ ಇಷ್ಟ ಇಲ್ಲ ಹೇಳಿ. ಸೊ ನಮ್ಮ ಮನೇಲಿ ಯಶಿದ್ರೆ ನಾನು ಹಾಕ್ತೀನಿ, ಯಶಿಲ್ಲ ಅಲ್ಲ ಸ್ಕೂಲ್ಗೆ ಹೋಗಿದ್ದಾನೆ, ಹಾಗಾಗಿ ನಮಗಷ್ಟೇ ಬ್ರೇಕ್ಫಾಸ್ಟ್ ಇದು. ಸೊ ಹಾಗೆ ಹಾಕ್ತಾಯಿಲ್ಲ. ಈಗ ಒಂದು ಟೊಮೆಟೊ ಕೂಡ ಚಾಪ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕಿ ಫ್ರೈ ಮಾಡಿಕೊಂಡು ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಅವಲಕ್ಕಿಗೆಲ್ಲ ನಾನು ಪುಡಿ ಉಪ್ಪನ್ನೇ ಬಳಸ್ತೀನಿ. ಸೊ ಕಲ್ಲುಪ್ಪನ್ನ ನಾವು ಬಳಸೋಕ್ಕಾಗಲ್ಲ, ಯಾಕಂದರೆ ಕಲ್ಲುಪ್ಪು ಹಾಕಿದರೆ ಅದು ಕರಗೋದಿಲ್ಲ, ಅಥವಾ ನೀರು ಹಾಕಬೇಕು, ನೀರು ಹಾಕಿದರೆ ಚೆನ್ನಾಗಿರೋದಿಲ್ಲ ಅವಲಕ್ಕಿ. ಹಂಗಾಗಿ ಪುಡಿ ಉಪ್ಪನ್ನ ಬಳಸ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ತೀನಿ. ನಾನು ಅವಲಕ್ಕಿಗೆ ಮಾತ್ರನೇ ಅರಿಶಿನ ಪುಡಿ ಯೂಸ್ ಮಾಡೋದು. ಉಪ್ಪಿಟ್ಟಿಗೆಲ್ಲ ನನಗೆ ಅರಿಶಿನ ಪುಡಿ ಹಾಕಿದರೆ ಇಷ್ಟ ಆಗಲ್ಲ. ಕೆಲವರೆಲ್ಲ ಹಾಕ್ತಾರೆ ಅರಿಶಿನ ಪುಡಿ. ನಮ್ಮ ಮಮ್ಮಿ ಮಾಡಬೇಕಾದ್ರೆ ಅರಿಶಿನ ಪುಡಿ ಹಾಕೇ ಮಾಡೋರು, ಬಟ್ ನಮಗೆ ಅದು ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಈಗ ಅವಲಕ್ಕಿ ಎಲ್ಲ ಚೆನ್ನಾಗಿ ನೆಂದಿದೆ. ಸೊ ಇದು ಗಟ್ಟಿ ಅವಲಕ್ಕಿ ನಾನು ತೊಗೊಂಡಿರೋದು. ಸೊ ಗಟ್ಟಿ ಅವಲಕ್ಕಿ ಆಗಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ನೆಂದರೆ ಲಾಂಗ್ ಟೈಮ್ ತನಕ ಚೆನ್ನಾಗಿರುತ್ತೆ. ಅಂದರೆ ನೀವು ಬೇಕಾದ್ರೆ ಸಂಜೆ ಕೂಡ ಏನಾದರೂ ಉಳೀತು ಅಂದರೆ ಬಿಸಿ ಮಾಡ್ಕೊಂಡು ತಿನ್ನಬೇಕು ಅಂದರೆ ನಿಮಗೆ ಗಟ್ಟಿ ಅನಿಸೋದಿಲ್ಲ, ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸ್ಬೇಕು, ಆಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮೆತ್ತ ಮೆತ್ತಗೆ ಅಂತ. ಸೊ ಈಗ ಅವಲಕ್ಕಿನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಉದುರಿಸ್ತಾ ಇದ್ದೀನಿ. ಈಗ ಟೊಮೆಟೊ ರೇಟು ಜಾಸ್ತಿ ಆಗಿಬಿಟ್ಟಿದೆ, ಕೊತ್ತಂಬರಿ ರೇಟು ಜಾಸ್ತಿ ಆಗಿಬಿಟ್ಟಿದೆ. ಸೊ ಕೊತ್ತಂಬರಿ 80 ರೂಪಾಯಿ ಕಟ್ಟು, ಟೊಮೆಟೊ ಬಂದು 60 ರೂಪಾಯಿ ಕೆಜಿ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಬಳಸ್ತಾ ಇದ್ದೀನಿ, ಯಾಕಂದರೆ ನನಗೆ ಕೊತ್ತಂಬರಿ ಮತ್ತು ಟೊಮೆಟೊ ಈರುಳ್ಳಿ ಜಾಸ್ತಿ ಇರಬೇಕು ಯಾವುದೇ ಡಿಶ್ಶಿಗಾದರೂ. ಬಟ್ ಇವಾಗ ಕಮ್ಮಿ ಕಮ್ಮಿ ಬಳಸ್ತಾ ಇರೋದು ಸ್ವಲ್ಪ ಬೇಜಾರು. ನನಗೆ ತರಕಾರಿ ಇಲ್ಲ ಅಂದರೂ ನಡೆಯುತ್ತೆ, ಬಟ್ ಈರುಳ್ಳಿ ಮತ್ತು ಟೊಮೆಟೊ ಇರಲೇಬೇಕು. ಸೊ ಇವಾಗ ಅವಲಕ್ಕಿನೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಸರ್ವಿಂಗ್ ಪ್ಲೇಟಿಗೆ ಹಾಕ್ತೀನಿ. ಸೊ ಫೈನಲ್ಲಾಗಿ ಹೇಗಾಗಿದೆ ಅವಲಕ್ಕಿ ಉಪ್ಪಿಟ್ಟು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಾನು ಅವಲಕ್ಕಿ ಉಪ್ಪಿಟ್ಟು ತುಂಬ ಚೆನ್ನಾಗಿ ಮಾಡ್ತೀನಿ. ನಮ್ಮ ಅಕ್ಕ ಎಲ್ಲ ಹೇಳ್ತಾರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಈ ರೀತಿ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಇದ್ರ ಟೇಸ್ಟು. ಮತ್ತು ಪದೇ ಪದೇ ಮಾಡ್ತಾ ಇರ್ತೀರ. ಸೊ ಫೈನಲ್ಲಾಗಿ ಈ ರೀತಿ ಕಾಣ್ತಾ ಇದೆ ನೋಡಿ. ನೋಡ್ತಾ ಇದ್ದಂಗೆ ತಿನ್ನಬೇಕು ಅಂತ ಅನಿಸ್ತಾ ಇದೆ ಅಲ್ಲ. ಸೊ ಖಂಡಿತ ಟ್ರೈ ಮಾಡಿ. ಸೊ ನೆಕ್ಸ್ಟ್ ನಾನು ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡಲೇಬೇಕು. ಸೊ ನನಗೆ ಮಂಗಳವಾರ ಶುಕ್ರವಾರ ಧೂಪ ಹಚ್ಚಿಲ್ಲ ಅಂತಂದರೆ ಸಮಾಧಾನ ಆಗಲ್ಲ. ಡೈಲಿ ಪೂಜೆ ಮಾಡ್ತೀವಿ ಅಂದರೆ ದೀಪ ಹಚ್ಬಿಟ್ಟು ಒಂದೆರಡು ಊದಿನ ಕಡ್ಡಿ ಹಚ್ತೀನಿ. ಬಟ್ ಶುಕ್ರವಾರ ಮಂಗಳವಾರ ಬಂದುಬಿಟ್ಟು ಧೂಪ ನನಗೆ ಹಾಕಿಲ್ಲ ಅಂತಂದರೆ ಒಂಥರ ಬೇಜಾರಾಗುತ್ತೆ. ಸೊ ಇವಾಗ ಈಗ ಊದಿನ ಕಡ್ಡಿನೆಲ್ಲ ಹಚ್ಚಿದಾದ್ಮೇಲೆ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಸಂಜೆ ಹೊತ್ತು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲಿ. ಹಾಗಾಗಿ ನಾನು ಸಂಜೆ ಪೂಜೆ ಮಿಸ್ ಮಾಡಲ್ಲ. ಇನ್ನೊಂದು ಏನಂದರೆ ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಸಿಗೂ ಸಮಾಧಾನ, ನೆಮ್ಮದಿ. ನಮಗೇನೇ ಸಮಸ್ಯೆ ಇದ್ದರೂ ದೇವ್ರ ಹತ್ರ ಹೇಳ್ಕೊಂಡ್ರೆ ಅದು ಖಂಡಿತ ನೆರವೇರುತ್ತೆ. ಸ್ವಲ್ಪ ಟೈಮ್ ಹಿಡಿಬೋದು ಅಷ್ಟೇ, ಬಟ್ ಆಗಲ್ಲ ಅಂತ ಏನಿಲ್ಲ. ಬಟ್ ನಾವು ಕೇಳುವಂಥ ಕೋರಿಕೆ ಅಥವಾ ಬೇಡ್ಕೊಳ್ಳೋದು ನ್ಯಾಯವಾಗಿರಬೇಕು ಅಷ್ಟೇ. ಇನ್ನೊಂದೇನೆಂದರೆ ನಮ್ಮ ಕಷ್ಟ ಬೇರೆಯವ್ರ ಹತ್ರ ಹೇಳೋದಕ್ಕಿಂತ ದೇವ್ರ ಹತ್ರ ನಾವು ಈ ರೀತಿ ಬೇಡ್ಕೊಳ್ಬೋದು ಅಥವಾ ಕೇಳ್ಕೊಳ್ಬೋದು ಅಥವಾ ಅಳ್ಳುಬೋದು. ಸೊ ನಮಗೆ ಹೇಗೆ ಅನಿಸುತ್ತೆ ನೋಡಿ, ಆ ರೀತಿ ನಾವು ಮಾಡ್ಬೋದು. ನಾವು ಬೇರೆಯವ್ರ ಹತ್ರ ಹೇಳ್ಕೊಂಡು ಅಳೋದ್ರಿಂದ ಅವರು ಜಸ್ಟ್ ಅದರ ಅಡ್ವಾಂಟೇಜ್ ತೊಗೋತಾರೆ ಹೊರತು ಮತ್ತು ಬಿಟ್ಟರೆ ಆಡ್ಕೋತಾರೆ, ಅದು ಬಿಟ್ಟರೆ ಅವ್ರಿಗೆ ಬೇರೆ ಏನೂ ಬರೋದಿಲ್ಲ. ಸೊ ಹಂಗಾಗಿ ನನ್ನ ಸಜೆಷನ್, ನಿಮ್ಗೇನೇ ಪ್ರಾಬ್ಲಮ್ ಇದ್ದರೂ ಒಂದು ದೇವಸ್ಥಾನಕ್ಕೆ ಹೋಗಿ ಕುತ್ಕೊಳ್ಳಿ, ಬೇಡ್ಕೊಳ್ಳಿ, ಎಲ್ಲ ಆಟೋಮೆಟಿಕ್ಕಾಗಿ ಸಾಲ್ವ್ ಆಗುತ್ತೆ. ಇನ್ನೊಬ್ರಿಗೆ ನಮ್ಮ ಕಷ್ಟ ಹೇಳೋದ್ರಿಂದ ಏನೂ ಬರೋದಿಲ್ಲ. ಈ ಮಾತು ನಮ್ಮಮ್ಮ ನನಗೆ ಮದುವೆ ಆಗಿದ್ದ ಹೊಸರಲ್ಲಿ ಹೇಳ್ಕೊಟ್ಟಿದ್ದು. ಕಷ್ಟ ಬಂದಾಗ ಕುಗ್ಗಬೇಡ, ಸಿರಿ ಬಂದಾಗ ಹಿಗ್ಗಬೇಡ ಅಂತ. ಸೊ ಯಾವುದೇ ಸಿಚುವೇಶನ್ ಬರಲಿ ನಮ್ಮ ಲೈಫಲ್ಲಿ, ಅದನ್ನು ಫೇಸ್ ಮಾಡಿಕೊಂಡು ಎಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದರೆ ಅದು ಯಾವುದೇ ಸಿಚುವೇಶನ್ ಆದರೂ ನಮಗೆ ದೊಡ್ಡದು ಅನಿಸಲ್ಲ, ಕಷ್ಟ ಅನಿಸಲ್ಲ. ಕಷ್ಟ ಎಲ್ಲರ ಲೈಫಲ್ಲೂ ನಾರ್ಮಲು. ನಾವು ಹೇಗೆ ಸ್ವೀಟ್ ತಿಂದರೆ ಖಾರ ತಿಂತೀವಿ, ಖಾರ ತಿಂದರೆ ಸ್ವೀಟ್ ತಿಂತೀವಿ, ಅದೇ ರೀತಿ ಜೀವನದಲ್ಲಿ ಕಷ್ಟನೂ ನಾರ್ಮಲ್ಲೇ, ದುಃಖನೂ ನಾರ್ಮಲ್ಲೇ. ಮನುಷ್ಯನಿಗೆ ಲೈಫಲ್ಲಿ ಬೇಕಾಗಿರುವಂಥದ್ದು ಎರಡೇ ವಿಷಯ, ಒಂದು ತಾಳ್ಮೆ, ಇನ್ನೊಂದು ಧೈರ್ಯ. ಏನೇ ಬಂದರೂ ನಾನು ಎದುರಿಸ್ತೀನಿ ಅನ್ನೋ ಧೈರ್ಯ ಇರಬೇಕು. ಹಾಗೆ ನಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೋ ತನಕ ಕಾಯೋ ಪೇಷನ್ಸು ಇರಬೇಕು. ಯಾವ ಒಂದು ಮನುಷ್ಯನಿಗೆ ಇದು ಎರಡು ಕ್ವಾಲಿಟಿ ಇರುತ್ತೆ ನೋಡಿ, ಅವರನ್ನು ಯಾವುದೇ ಕಷ್ಟನೂ ಸೋಲ್ಸೋಕ್ಕಾಗಲ್ಲ, ಯಾರ ಮಾತು ಕೂಡ ಸೋಲ್ಸೋಕ್ಕಾಗಲ್ಲ. ಕೆಲವೊಂದು ಸತಿ ನಮ್ಮನ್ನ ಡಿಸ್ಕರೇಜ್ ಮಾಡುವಂಥ ಮಾತು ಕೆಲವರೆಲ್ಲ ಆಡ್ತಾರೆ, ಬಟ್ ಕೇಳಿಸ್ಕೊಳ್ಳಿ, ಎಲ್ಲನೂ ಕೇಳಿಸ್ಕೋಬೇಕು. ಸೊ ಆ ಕೇಳಿಸ್ಕೊಳ್ಳೋದ್ರಿಂದ ನಮಗೆ ಒಂದು ಛಲ ಹುಟ್ಟಬೇಕು. ಆ ಛಲದಿಂದ ನಾನು ಮತ್ತೆ ಎದ್ದು ಬರ್ತೀನಿ ಅನ್ನೋ ಹಠ ಇರಬೇಕು. ಆದರೆ ಆ ಮಾತನ್ನ ಮನಸ್ಸಿಗೆ ತೊಗೋಬೇಡಿ. ನಿಮ್ಮ ಕೆಲಸ ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡು ಹೋದರೆ ಎಲ್ಲ ತನ್ನ ಪಾಡಿಗೆ ತಾನಾಗಿ ಆಗುತ್ತೆ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೊಟ್ಟಿಗೆ ಈ ವ್ಲಾಗ್ನ ಶೇರ್ ಮಾಡಿ, ಕೆಲವ್ರಿಗೆಲ್ಲ ಯೂಸ್ ಆಗ್ಬೋದು ಅಂತ ಹೇಳ್ತಾ ಮತ್ತೆ ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.